ಮಗ ಏನ್ರಲ್ಲ, ಎಲ್ಲರೂ ನನ್ನ ಅವಾಗ ಕರಿತಾ ಇದ್ರಿ, ಮಗ ಬಾರೋ ಪಾರ್ಟಿ ಕೊಡಿಸು ಪಾರ್ಟಿ ಕೊಡಿಸು ಅಂತೇಳಿ. ನನ್ನ ಕೈಯಾಗಿದ್ದಾಗ ಎಲ್ಲರೂ ಇಸ್ಕೊಂಡು ಪಾರ್ಟಿ ಮಾಡಿಬಿಟ್ರಿ ಚೆನ್ನಾಗಿ. ಇವತ್ತು ನೀವಾದರೂ ಒಂದು ದಿವ್ಸಕ್ಕೆ ನೀವು ಯಾರಾದರೂ ನನ್ನ ಕರೆದು ಪಾರ್ಟಿ ಕೊಡಿಸ್ತೀರೇನೋ? ನಾನು ಎಷ್ಟು ದಿನ ಕೊಡಿಸಿದ್ದೀನಿ. ಅದಕ್ಕೆ ಹುಡಿಕೊಂಡು ಬಂದಪ್ಪ ನಿಮ್ಮನ್ನೇ ನಿಮ್ಮ ಊರಿಗೆ. ಏನು ಮಾಡೋಣ ಅಂತ ಬೇಜಾರಾಗದು ಮನೆ ತಾಗೆ, ಅದಕ್ಕೆ ಬಂದೆ ಅತ್ಲಾಗ ಇಲ್ಲೇನೆ. ಲೇ ನಮ್ಮದು ನಿಮ್ಮ ಥರ ಅಲ್ಲ ಕಣ, ನಿಮ್ಮಮ್ಮ ಅಂದರೆ ಚೆನ್ನಾಗಿ ದುಡ್ಡು ಮಾಡಿತ್ತು, ನೀನು ಚೆನ್ನಾಗಿ ದುಡ್ಡು ಐತೆ ನಿಮ್ಮ ಹತ್ರ, ನೀವು ಸೌಕಾರರು, ಅದಕ್ಕೆ ನಿಮಗೆ ಎಲ್ಲ ಚೆನ್ನಾಗೆ ದುಡ್ಡು ಇರೋದ್ರಿಂದ ಯಾವುದು ಕಾಣಿಸಲ್ಲ. ನಮ್ಮ ಮನೆಗೆ ನಮ್ಮಪ್ಪ ಇದು ದೊಣ್ಣೆ ತಾಮುತ್ತಿ. ಏನನ್ನ ಕೆಲ್ಸಕ್ಕೆ ಹೋಗಿ ದುಡ್ಡು ಕೊಡಲಿಲ್ಲ ಅಂದ್ರೆ ಕೊಡ್ತಾ ಇರ್ಬೇಕು. ATM ನಮ್ಮ ಅಪ್ಪನ ಕೈಯಾಗ ಐತೆ, ಏನೋ 2000 ರೂಪಾಯಿ ಕೊಡುತ್ತೆ ಅಷ್ಟೇ ಖರ್ಚಿಗೆ. ನನ್ನ ಮೊಬೈಲ್ ಕರೆನ್ಸಿ, ನಾನು ಒಂದು ಜೊತೆ ಬಟ್ಟೆ ಅದು ಇದು ತಗೊಂಬಷ್ಟೊತ್ತಿಗೆ ಅವು 2000 ರೂಪಾಯಿನೂ ಡಮಾರ್. ಈ ನನ್ನ ಮಗ ಸೊಣಕ್ಲು ಸೂರ್ಯ ಎಂಬನು ಒಂದು ದಿಸ್ಕನ ಇಲ್ಲ. ಲೇ ನೀನಾನ ಕೊಡ್ಸಲ್ಲ ಇವತ್ತು, ಬೇಜಾರಾಗ್ತೈತೆ ಬರಲ್ಲ ಹೋಗೋಣ, ಏನಾನ ಪಾರ್ಟಿನಾನ ಮಾಡೋಣ. ನಾನಿದ್ದಾಗ ಏನು ಯಾವಾಗಲೂ ವಾರಕ್ಕೊಂದ್ಸತಿ ಆದರೂ ಯಾವ ಭಾನುವಾರ ಆದ್ರೂ ಒಂದು ದಿವಸ ಮಾಡೇ ಮಾಡ್ತಿದ್ವಿ. 15 ದಿವ್ಸಕ್ಕೆ ಇಲ್ಲಾಂದ್ರೆ ತಪ್ಪಿದ್ರೆ ಒಂದು ವಾರಕ್ಕೆ ಯಾವಾಗಾದರೂ ಮಾಡೇ ಮಾಡ್ತಿದ್ವಿ. ಈ ನನ್ನ ಮಗ ಸೊಣಕ್ಲು ಸೂರಿ ನನ್ನ ಮಗ ಇವನು ಕೊಡಿಸ್ದಂಗೆ ಆದ. ಏ ನಾನು ಇದ್ದಿದ್ದಂಗೆ ಹೇಳ್ತೀನಪ್ಪ, ನನಗಂತೂ ಆಗಲ್ಲ, ನೀನು ಬೇಜಾರ ಮಾಡ್ಕೋಬೇಡ. ಇಲ್ಲಿ ನೋಡಿಲಿ, ನನಗೆ ಅಂತೂ ಪಾರ್ಟಿ ಗೀಟಿ ಅವೆಲ್ಲನ ನಡೆಯೋದಿಲ್ಲ, ನಮ್ಮ ಮನೆಯಾಗೂ ನಡೆಯಲ್ಲ ಕಣಪ್ಪ. ಇವ್ರ ಮನೆಯಾಗ ಹೆಂಗೋ ದಿವಾಕರನ ಮನೆಯಾಗೆ ನಮ್ಮ ಮನೆಯಾಗೂ ಹಂಗೇನೆ. ಯಾವನ ಕೊಡ್ಸಲ್ಲ ಬಿಡ್ರಲ್ಲ. ಬರ್ರಿ ಕುಕ್ಕೊಂಡು ಒಂದೆರಡು ಸಿಗ್ರೇಟನ ಸೇದನತ್, ಏನು ಮಾಡೋಣ, ಕುಕ್ಕೊಂಡು ಮಾತಾಡೋಣ ಮಾತಾಡೋಣ. ಏ ಬೇಕಂದ್ರೆ ನೀನು ಮಾಡ್ಕೊಳಪ್ಪ, ನಮ್ಮ ಮನೆಗೆ ನಮ್ಮಮ್ಮ ಬೈತೈತಿ. ಅದಕ್ಕೆ ಏನು ಬೇಡ, ನೀನು ಮಾಡ್ಕೊಂಬಂಗಿದ್ರೆ ಹೊಡ್ಕೋಬೇಕಾದ್ರೆ ನಾನೇ ಕೊಡಿಸ್ತೀನಿ. ಯಾವ್ದು ಕೊಡ್ಸೋಣ ಹೇಳು, ಸ್ಮಾಲ ಕಿಂಗ ಯಾವ್ದು ಕೊಡಿಸ್ಲಿ ಹೇಳು, ನಿನಗೆ ಯಾವ್ದು ಬೇಕು ಹೇಳು. ಬಿಡ್ರಪ್ಪತ್ತ, ನೀವು ತಗೊಂಬಲ್ಲ ನೀವು ಸೇದಲ್ಲ ಅಂದಮೇಲೆ ನಾನು ಇನ್ಯಾನಕ್ಕೆ ಸೇದನ ಬಿಡು. ಯಾಕೆ ಅದರಿಂದ ಏನಾಗಬೇಕಾಯ್ತತ್ತ, ಬರೀ ಕುತ್ಕೊಂಡು ಮಾತಾಡೋಣ ಅಂತ ಬೇಜಾರತ್ತ, ನಾನು ಅದಕ್ಕೆ ಬಂದತ್ತ. ಇನ್ನೇನು ಸ್ಕೂಟಿ ತಗೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದು. ಏನು ಮಾಡೋಣ, ಫ್ರೆಂಡ್ ಅಲ್ಲಪ್ಪ, ನೀವಂತೂ ಬರಲ್ಲ ನಮ್ಮೂರಿಗೆ, ನಾವನ ಮಾತಾಡ್ಸ್ಕೊಂಬರ್ಬೇಕಲ್ಲ. ನಮಗೆ ಬರೋ ಕೆಲಸಗಳು ನಮ್ಮಪ್ಪ ಯಾತಾದ್ರೂ ಒಂದು ಹೇಳ್ತಿರುತ್ತೆ, ಹೊಲ್ತಾಗ ಬದುಕು, ನಿನ್ಗೇನಪ್ಪ ನಿನಗೆ ನಿಮ್ಮಮ್ಮ ಮಾಡಿಕ್ಕೈತೆ ಕಾಮಲ್ಲ. ಆಹಾ, ಈ ಹುಡುಗಿ ಯಾರೋ ಇಷ್ಟು ಸುಂದರವಾಗಿದ್ದಾಳೆ, ನಿಮ್ಮೂರಿಂದೇನೋ ಈ ಹುಡುಗಿ? ಹ್ಞೂ, ನಮ್ಮೂರಿಂದೇನೆ. ಆಗ ಅಲ್ಲಿ ಹೆಂಚಿನ ಮನೆ ಐತಲ್ಲ, ಅದೇ ಇವ್ರದ್ದು ಮನೆ. ಯಾಕೆ? ಆಹಾ, ಹುಡುಗಿ ನೋಡು ಏನು ಸಖತ್ತಾಗಿದ್ದಾಳೆ. ಪಾಪ ಪಾಪ ಪಾಪ, ಹುಡುಗಿ ನೋಡ್ತಾ ಇದ್ದರೆ ನನಗೆ ಅಪ್ಪ ನನಗೇನೆಲ್ಲ ಆಸೆಗಳು ಬರ್ತಾ ಇದ್ದಾವೆ. ಎಷ್ಟು ಚೆನ್ನಾಗಿದ್ದಾಳೋ, ಇಂಥ ಸುಂದರವಾಗಿರೋ ಹುಡುಗಿನ ನಾನೆಲ್ಲೂ ನೋಡಲಿಲ್ಲ ಕಣೋ. ಆಹಾ, ಎಷ್ಟು ಸುಂದರವಾಗಿದ್ದಾಳೋ ಈ ಹುಡುಗಿ. ಏ ಹುಡುಗಿ ಚೆನ್ನಾಗಿರೋದೊಂದೇ ಅಲ್ಲ ಕಣೋ, ತುಂಬ ಚೆನ್ನಾಗಿ ಓದ್ತಾಳೆ, ಸಖತ್ತಾಗಿ ಓದ್ತಾಳೆ ಹುಡುಗಿ. ಸ್ಕೂಲ್ಗೆ ನಂಬರ್ 1, ಎಲ್ಲದ್ರಾಗೂ ರ್ಯಾಂಕ್ ಬರ್ತಾಳೆ. ಎಷ್ಟು ಪ್ರೈಸ್ ತಗೊಂಡೈತೋ ಏನೋ ಹುಡುಗಿ, ಸಖತ್ತು ಪ್ರೈಜು ತಗೊಂಡೈತೆ, ಓದೋದು ಹಂಗೆ ಓದುತ್ತೆ, ಸಖತ್ತಾಗೂ ಐತೆ. ಇನ್ನು ಒಳ್ಳೆ ಹೊಸ ಹೊಸ ಡ್ರೆಸ್ ಹಾಕಬೇಕು, ಸಖತ್ತಾಗಿ ಕಾಣುತ್ತೆ. ಇಡೀ ಊರಾಗೇನೆ, ನಮ್ಮ ಇಡೀ ಊರಾಗೇನೆ ಯಾರೂ ಈ ಹುಡುಗಿ ಥರ ಇಲ್ಲ. ಒಳ್ಳೆ ಹೀರೋ ಹೀರೋಯಿನ್ ಇದ್ದಂಗೆ ಐತೆ ನೋಡು, ಹೆಂಗೈತೆ, ಸಖತ್ತಾಗೈತೆ ಬಿಡೋ ಹುಡುಗಿ. ನಾನು ಹಂಗೆ ಅನ್ಕೊಂತೀನಿ ದಿನ. ನನಗೆ ಆ ಹುಡುಗಿನ ನೋಡ್ತಿದ್ರೆ ಒಂಥರ ಮನ್ಸಿಗೆ ಏನೇನೋ ಆಸೆ ಬತ್ತೈತೆ ಕಣೋ ಆ ಹುಡುಗಿನ ನೋಡಿದ್ರೆ. ಎಲ್ಲಿಗೋ ಹೋಗ್ತೈತೆ ಆ ಹುಡುಗಿನ ನಾನು ನೋಡೋಣ, ಹತ್ರಕ್ಕೆ ಹೋಗಿ ಹತ್ರದಿಂದ ನೋಡಬೇಕಂತ ಆಸೆ ಆಗ್ತೈತೆ ಕಣೋ ಹುಡುಗಿನ ನನಗೆ. ಬೇಡ ಸುಮ್ಕಿರಪ್ಪ, ಆಮೇಲೆ ಯಾಕೆ ಬೇಕು? ಹ್ಞೂ, ಅದಪ್ಪ ಒಳ್ಳೇದಲ್ಲ. ನಾವೆಲ್ಲ ಹಸಿ ಹೋದ್ರೆ ಯಾಕ್ರಲ್ಲ ಹಗ್ಲೆಲ್ಲ ಇಲ್ಲ ಹಸಿ ಓಡಾಡ್ತೀರಾ ಅಂತೇಳಿ ಬೈತೈತಾರಪ್ಪ. ಅದಕ್ಕೆ ಎಲ್ಲ ಹೊಲ್ತಕ್ಕೆಲ್ಲ ಹೋಗ್ತಾ ಇರಬೇಕೇನೋ. ಅವ್ರದ್ದು ಹೊಲ ಐತೆ ಅಲ್ಲಿ, ಅದಕ್ಕೆ ಹೊಲ್ತಕ್ಕೆಲ್ಲ ಹೋಗ್ತಾ ಇರಬೇಕೇನೋ. ಹೌದೇನು, ಎಷ್ಟು ಸಖತ್ತಾಗೈತೆ ಬಿಡು ಆ ಹುಡುಗಿ. ಯಪ್ಪ, ನಾನು ಇಷ್ಟು ಸಖತ್ತಾಗಿರೋ ಹುಡುಗಿನ ನಾನು ಇವತ್ತೇ ಕಣೋ ನಮ್ಮ ಇಡೀ ಊರೇ ಹುಡ್ಕೊಂಬಂದ್ರು ಇಂಥ ಸುಂದರವಾಗಿರೋ ಮುಖ ನೋಡು, ಆ ಹುಡುಗಿ ಮೂಗು ನೋಡು, ಕಣ್ಣು ನೋಡು, ಯಪ್ಪ ಎಷ್ಟು ಚೆನ್ನಾಗಿದಾವಲ್ಲ. ಆಹಾ, ನೋಡ್ತಾ ಇದ್ದರೆ ನನಗೆ ಭಾಳ ಆಸೆ ಆಗ್ತೈತೆ. ಅಯ್ಯೋ, ಭಾಳ ಸಖತ್ತಾಗೈತೆ ಕಣೋ. ಚೆನ್ನಾಗೈತೆ ಬಿಡು. ಇಂಥ ಸುಂದರವಾದ ಹುಡುಗಿನ ನಾನು ಯಾವತ್ತೂ ನೋಡೇ ಇರಲಿಲ್ಲ. ನನಗೆ ಈ ಹುಡುಗಿನ ನೋಡಿದ ತಕ್ಷಣ ಏನೋ ಒಂಥರ ಮನ್ಸಾಗೆ ಏನೋ ಒಂಥರ ಆಸೆ ಬತ್ತೈತೆ. ಇಂಥ ಹುಡುಗಿ ನನಗೆ ಸಿಗಬೇಕು, ಇಂಥ ಹುಡುಗಿ ನಾನು ಮದುವೆ ಆಗಬೇಕು, ಇಂಥ ಹುಡುಗಿ ಸಿಗ್ಬೇಕು ನನಗೆ ಅನ್ನಿಸ್ತೈತೆ ಕಣೋ. ಸಿಗ್ತಾಳೆ ಬಿಡಪ್ಪ, ಯೋಚನೆ ಮಾಡಬೇಡ, ಸಿಗ್ತಾಳೆ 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 ಇರು. ಸಿಗ್ತಾಳೆ ಬಿಡಪ್ಪ. ಇಂಥ ಇದಕ್ಕಿನ್ನ ಸಖತ್ತಾಗಿರೋ ಸುಂದರವಾಗಿರೋ ಹುಡುಗಿನೇ ಸಿಗ್ತಾಳೆ ಬಿಡು. ಹುಡುಗಿ ಅವರಪ್ಪ ಎಲ್ಗ ಹೋತು ಹೊಲ್ತಕ್ಕೆ ಹೋಗ್ತಿರ್ಬೇಕು. ಹುಲ್ಲು ಪಲ್ಲು ಹಾಕ್ಬತ್ತೀನಿ ಅಂತೇಳಿ ದನ ಕರುಗಳಿಗೆ ಹೋಗ್ತಿರ್ಬೇಕು ಸಾಮಾನ್ಯ. ಹೌದೇನು? ಸರಿಯಪ್ಪ, ಹಂಗಾದ್ರೆ ನಾನು ಬರ್ತೀನಪ್ಪ. ನೀವು ಎಲ್ಲಿಗೆ ಹೋಗ್ತೀರಿ ಇವಾಗ? ನಾನು ಮನೆ ತಕ್ಕ ಹೋಗ್ತೀನಿ, ಆಮೇಲೆ ಬರ್ತೀನಿ ಹೇಳು. ಆಮೇಲಿಂದ ಬಾ ಬೇಕಾದರೆ ಏನಾದ್ರೂ ಎಗ್ ರೈಸ್ ಗಿಗ್ರೈಸ್ ಏನಾದರೂ ತಿನ್ಕೊಂಬರೋಣ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬಾ, ನಾನು ಹೋಗಿ ಸ್ವಲ್ಪ ಮನೆ ಹತ್ರ ಕೆಲಸ ಐತೆ. ಅಮ್ಮ ಅಮ್ಮ ಇರೋ ಅವೇನೋ ಚೀಲಗಳು ತಗೊಂಬಂದಿದ್ರಂತೆ, ಒಳಕ್ಕಿಕ್ಕಿ ಬರ್ಬೇಕಾಗಿತ್ತು, ಅದಕ್ಕೆ ಒಳಕ್ಕಿಕ್ಕಿ ಬತ್ತೀನಿ. ಇರೋದಾದರೆ ಅಲ್ಲಿ ಇವನು ಮುಂಜೊಂದು ಅಂಗಡಿ ಐತಲ್ಲ, ಅಲ್ಲಿರು ಮಂಜುನ ಅಂಗಡಿ ತೆಗೆ ಬತ್ತೀನಿ. ಬಂದು ಒಂದು ಫೋನ್ ಹಾಕ್ತೀನಿ. ಹಾಂ, ಅಲ್ಲೇ ಇರು, ಬರ್ತೀನಿ. ಎಗ್ ರೈಸ್ ಗಿಗ್ರೈಸ್ ಕೊಡಿಸ್ತೀನಿ. ಏನು ಮಾಡೋಣ, ನೀನು ಪಾಪ ಇಷ್ಟೊಂದು ದಿನ ನಮಗೆ ಪಾರ್ಟಿ ಕೊಡಿಸಿದ್ಯಾ, ಏನೋ ಅಪರೂಪಕ್ಕೆ ಇವತ್ತು ಕೇಳ್ತಾ ಇದೆಯಾ, ಕೊಡಿಸ್ತೀನಿ. ನೀನೇನು ತಲೆ ಕೆಡಿಸ್ಕೊಬೇಡ. ಬಂದು ಒಂದು ಎಗ್ ರೈಸು ಒಂದು ಮೊಟ್ಟೆ ಕೊಡಿಸ್ತೀನಿ, ಇಲ್ಲಾಂದ್ರೆ ಕಬಾಬು ಒಟ್ಟಿನಲ್ಲಿ 100 100 ರೂಪಾಯ್ದು ಕೊಡಿಸ್ತೀನಪ್ಪ. ಏನೋ ಬಾರೋ ಸೂರಿ. ಸರಿ ಆಯ್ತು ಕಣ, ಬರ್ತೀನಿ. ಇವಾಗ ಎಲ್ಲಿಗೆ ಹೋಗ್ತೀಯ ನೀನು? ಬಾ ಹೋಗೋಣ ನಾವಿಬ್ಬರು ಅಂಗಡಿ ತಕ್ಕೆ. ಏ ಇಲ್ಲ, ನಾನು ಮನೆ ಹತ್ರ ಹೋಗಿ ಬರ್ತೀನಿ. ಮನೆ ಹತ್ರ ಹೋಗಿ ಸ್ವಲ್ಪ ಕೆಲಸ ಐತೆ, ಆ ಕೆಲಸ ಮುಗಿಸ್ಕೊಂಡು ಬರ್ತೀನಿ. ನೀನು ಹಂಗೆ ಹೋಗ್ತಾ ಇರು. ಇಲ್ಲಾಂದರೆ ಹೋಗಿರು ನೀನು. ನಾನು ಮನೆ ತಕ್ಕ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಇನ್ನೊಂದು ಸ್ವಲ್ಪ ಕೆಲಸ ಐತೆ ಕಣೋ, ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಅದಕ್ಕಾಗಿ ಬೇಗ ಹೋಗಿ ನೀನು. ಹೋಗಲ್ಲ ಸೂರಿ, ಹೋಗು ನೀನು ಅಲ್ಲಿರು. ಇವನು ಮನೆ ತಕ್ಕ ಹೋಗಿ ಏನೋ ಚೀಲ್ಗಳು ಎತ್ತಿಗೆ ಬರೋಗು, ಎಷ್ಟೊತ್ತಾಗುತ್ತಲ್ಲ ಅಲ್ಲಿ ಹೋಗಿ ಎತ್ತಿಗೆ ಬರೋಗು. ಇಲ್ಲಾಂದರೆ ಇವನು ನೀನು ಜೊತೆಗೆ ಹೋಗ್ರಿ, ನಾನು ಮನೆ ತಕ್ಕ ಹೋಗಿ ಬರ್ತೀನಿ. ನಾನಿವಾಗ ಮನೆ ತಕ್ಕ ಹೋದ್ಮೇಲೆ ಅರ್ಧ ಗಂಟೆನ ಆಗ್ಬೋದು, ಒಂದು ಗಂಟೆ ಆಗ್ಬೋದು. ಅಷ್ಟೊತ್ತಕ್ಕ ನಿಮ್ಮನ್ನು ಕಾಯ್ಸೋಕ್ಕೆ ಇಷ್ಟ ಆಗಲ್ಲ. ಅಲ್ಲಾದರೆ ಎಲ್ಲ ಯಾರಾದರೂ ಗೊತ್ತಿರ್ತಾರೆ, ಮಾತಾಡ್ತಾ ಕುಕ್ಕಂತೀರಿ. ಇಲ್ಲಿ ಕುಕ್ಕೊಂಡಿರ್ರಿ ಅಂತ ಹೇಳೋಕ್ಕಾಗಲ್ಲ ನಾನು, ಇಲ್ಲಾಂದರೆ ಬೇಜಾರಾಗುತ್ತೆ ನಿಮಗೆ, ಅದಕ್ಕಾಗಿನ. ಸರಿ ಆಯ್ತು, ಹಂಗಾದ್ರೆ ಹೋಗು. ನಾನು ಮನೆ ಹತ್ರ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತೀನಿ. ಬಂದು ನಾನು ಫೋನ್ ಹಾಕ್ತೀನಿ, ಫೋನ್ ಹಾಕಿದ್ಮೇಲೆ ಬಾ. ನಾನು ಬರ್ತೀನಿ ಕಣ ನಿಮ್ಮ ಮನೆ ಹತ್ತಕ್ಕೆ. ಏನು ನನಗಿನ್ನೇನು ಕೆಲಸ ಇಲ್ಲ, ಇನ್ನೇನು ಮಾಡೋಣ ಅಂತ.
ಇನ್ನೇನು ನಾನು ಬರ್ತೀನಿ. ಬೇಡ ಕಣೋ, ಹ್ಞೂ ಹೋಗು, ಇವನ ಜೊತೆಗೆ ಹೋಗು. ಇವನ ಜೊತೆಗೆ ಹೋಗ್ಬಿಟ್ಟು ದಿವಾಕರನ ಜೊತೆಗೆ ಅವ್ನು ಏನೋ ಚೀಲಗಳೆಲ್ಲ ಇಳಿತಾನಂತೆ, ಹೋಗಿ ಅವ್ನಿಗೆ ಎಲ್ಪ್ ಮಾಡು, ಸ್ವಲ್ಪ ಎಲ್ಪ್ ಮಾಡಿ ಇಬ್ಬರು ಬರ್ರಿ. ನಾನು ಹೋಗ್ತೀನಿ, ನಮ್ಮ ಮನೆ ಹತ್ರ ಹೋಗ್ತೀನಿ ಈಗ. ನಮ್ಮಮ್ಮಯ್ಯ ಹಂಗೆಲ್ಲ ಯಾರನ್ನ ಸೇರಲ್ಲ ಅಂತಾನೆ ನಮ್ಮಮ್ಮಯ್ಯ, ಅವ್ರ ಜೊತೆಗೆ ಯಾಕೆ ಹೋಗ್ತೀಯ ಅಂತೇಳಿ ಈಗ ಜೊತೆಗೆ ಬಂದಿರೋರ್ನೇ ಬೈದ್ಬಿಡ್ತು, ನನ್ನ ಮಗನ ಯಾಕೆ ಕರ್ಕೊಂಡು ಹೋಗ್ತೀರಿ ನೀವು ಹಂಗೆ ಹಿಂಗೆ ಅಂತೇಳಿ ಬೈದ್ಬಿಡ್ತಿ. ಅದಕ್ಕಾಗಿನ ಇಲ್ಲಿ ನೋಡಿ, ನೀನು ಸುಮ್ಮನೆ ಹೋಗ್ಬಿಡು. ಆಮೇಲೆ ಬೇಕಾದರೆ ಇವನ ಜೊತೆಗೆ ಬಾ. ಹ್ಞೂ, ನಮ್ಮನೆ ತಕ್ಕ ಬಂದ್ರೆ ನಮ್ಮಮ್ಮ ಸುಮ್ಕಿರಲ್ಲ, ಅದಕ್ಕಾಗಿ ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಸರಿ ಆಯ್ತಪ್ಪ, ಹ್ಞೂ ಬಿಡು, ಸರಿ ಹೋಗ್ತೀವಿ. ಹ್ಞೂ ಬಾರ ಹೋಗನ್ ದಿವಾಕರ. ಸರಿ ಆಯಿತು, ಫೋನ್ ಹಾಕ್ತೀನಿ, ಫೋನ್ ಹಾಕಿದ ತಕ್ಷಣ ಬಂದ್ಬಿಡು. ಆಹಾ, ಇಂಥ ಸುಂದರವಾದ ಹುಡುಗಿನ ನಾನು ಎಲ್ಲೂ ನೋಡಲಿಲ್ಲ. ಮುಖ ನೋಡು, ಆಹಾ ಎಷ್ಟು ಚೆನ್ನಾಗೈತೆ. ನಾನು ಈ ಹುಡುಗಿನ ಫಾಲೋ ಮಾಡಬೇಕು, ಹ್ಞೂ ಈ ಹುಡುಗಿನ ನೋಡಬೇಕು, ಮಾತಾಡಿಸ್ಬೇಕು ಅನ್ನಿಸ್ತೈತೆ. ಹ್ಞೂ ನಿಜ ತುಂಬ ಚೆನ್ನಾಗೈತೆ ಹುಡುಗಿ. ಪಾಪ ಪಾಪ ನನಗೆ ನೋಡ್ತಾ ಇದ್ದರೆ ಯಪ್ಪ ಎಷ್ಟು ಚೆನ್ನಾಗೈತೆ ಹುಡುಗಿ ಅನ್ನಿಸ್ತೈತೆ. ನೋಡಬೇಕು, ಹೊಲ್ದ ಹತ್ರ ಹೋಗ್ತೈತಂತೆ, ನೋಡ್ತೀನಿ, ಹ್ಞೂ ಹಂಗೆ ಮಾತಾಡಿಸ್ತೀನಿ. ಹ್ಞೂ ಆಹಾ ಎಷ್ಟು ಚೆನ್ನಾಗೈತಪ್ಪ ಈ ಹುಡುಗಿ. ಆಹಾ ನೋಡ್ತಾ ಇದ್ದರೆ ನನಗಂತೂ ತುಂಬ ಇಷ್ಟ ಆಗ್ತೈತೆ. ಹ್ಞೂ ಇಂಥ ಹುಡುಗಿ ಸಿಗಬೇಕಪ್ಪ, ಸಿಕ್ಕರೆ ಇದ್ದರೆ ಇಂಥ ಹುಡುಗಿ ಇರ್ಬೇಕು, ಹೆಣ್ಮಕ್ಳಂದರೆ ಹಿಂಗಿರ್ಬೇಕು ನೋಡಪ್ಪ. ಮುಖ ನೋಡು ಆ ಹುಡುಗಿ ಎಷ್ಟು ಲಕ್ಷಣ ಸಖತ್ತಾಗೈತೆ ಯಪ್ಪ, ಭಾಳ ಸಖತ್ತಾಗೈತಪ್ಪ ಹುಡುಗಿ ಮಾತ್ರ. ಹೈಟು ವೆಯ್ಟು ಸೂಪರ್ ಪರ್ಸ್ನಾಲ್ಟಿ ಎಲ್ಲ ಸಖತ್ತಾಗೈತೆ. ಹ್ಞೂ ನನಗೆ ತುಂಬ ಇಷ್ಟ ಆಯ್ತು ಹುಡುಗಿನ ನೋಡಿ. ಮತ್ತೊಂದು ದಿನ ನೋಡಿದೆ ಹುಡುಗಿನ, ಹ್ಞೂ ನೋಡಿ ನಾನು ಯಾರೋ ಯಾರೋ ಬಂದಿರಬೇಕೇನೋ ಬಿಡು ಅಂತ ಸುಮ್ಮನಾದೆ. ಈ ಹುಡುಗಿನ ಇವತ್ತು ನಾನು ಅದಕ್ಕೆ ಒಂದು ದಿವಾಕರನ್ ಕೇಳಿದ್ದು, ದಿವಾಕರ ಏನು ಈ ಹುಡುಗಿ ಹಿಂಗೆ ನಿಮ್ಮೂರ ಅಂತೇಳಿ. ನಾನು ಈ ಹುಡುಗಿನೋ ಈ ಊರೋ ಯಾವುದೋ ಅಂದ್ಕೊಂಡು ಸುಮ್ಮನಾದೆ. ಮಾತಾಡಿಸ್ತೀನಿ ಹುಡುಗಿನ, ನೋಡೋಣ ಅದಲ್ಲಿ. ಹ್ಞೂ ಮಾತಾಡಿಸ್ತೀನಿ. <laughs> ಎಷ್ಟು ಸಖತ್ತಾಗೈತ ಮಾರಾಯ ಹುಡುಗಿ ನೋಡು, ನಡೆಯೋ ಸ್ಟೈಲ್ ನೋಡು, ಸಖತ್ತಾಗೈತಪ್ಪ. ಆಹಾಹಾ ನೋಡಿದ್ರಲ್ಲ ವೀಕ್ಷಕರೇ, ಆ ಹುಡುಗಿ ಸಖತ್ತಾಗೈತೆ. ಇಂಥ ಹುಡುಗಿನ ನಾನು ನೋಡೇ ಇಲ್ಲ. ಹ್ಞೂ ನಿಜ ನಾನು ನೋಡೇ ಇಲ್ಲ, ಅಷ್ಟು ಸಖತ್ತಾಗೈತೆ. ಆ ಹುಡುಗಿನ ಮಾತಾಡಿಸ್ಬೇಕು ಅಂತ ನಾನು ಹೋಗ್ತಾ ಇದ್ದೀನಿ. ಹ್ಞೂ ನೋಡೋಣ, ಮಾತಾಡ್ಸೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.